ಹರೇ ಕೃಷ್ಣ. ಇವತ್ತಿಂದ ಮಾಘ ಸ್ನಾನ ಪ್ರಾರಂಭವಾಗ್ತಾ ಇದೆ. ಪುಷ್ಯ ಮಾಸದ ಹುಣ್ಣಿಮೆಯಿಂದ ಮಾಘ ಮಾಸದ ಹುಣ್ಣಿಮೆಯವರೆಗೂ ಕೂಡ ಈ ಪ್ರಾತಃ ಸ್ನಾನನ ಮಾಡಬೇಕು. ಈ ಪ್ರಾತಃ ಸ್ನಾನ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯಕ್ಕೂ ಮುಂಚೆನೇ ಎದ್ದು ಸ್ನಾನ ಮಾಡಿ ಮಾಧವರೂಪಿ ಭಗವಂತನಿಗೆ ಪೂಜೆ ಮಾಡಬೇಕು. ಹಾಗಾಗಿ ನಾನು ಇವತ್ತು ಬೇಗ ಎದ್ದು ಪೂಜೆ ಮಾಡ್ತಾಯಿದ್ದೀನಿ. ಈ ಮಾಘ ಅಂದರೆ, ಮಾ ಅಂದರೆ ಇಲ್ಲದಂತೆ ಮಾಡುವುದು, ಅಘ ಎಂದರೆ ಪಾಪ. ಪಾಪ ಅಂದರೆ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳನ್ನೆಲ್ಲ ಕಳೆಯೋಕ್ಕೆ ಅಂತ ಇರೋವಂಥ ಮಾಸ. ಈ ಮಾಸದಲ್ಲಿ ಎಲ್ಲರೂ ಕೂಡ ಮಾಡಲೇಬೇಕಾದಂಥ ವ್ರತ. ಅದರಲ್ಲೂ ನದಿಗಳಲ್ಲಿ ಸ್ನಾನ ಮಾಡೋದು, ಸಮುದ್ರಕ್ಕೆ ನೇರವಾಗಿ ಸೇರುವಂಥ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಹೆಚ್ಚಿನ ಫಲ ಇರುತ್ತೆ. ಮತ್ತು ಸಂಗಮ ಕ್ಷೇತ್ರಗಳಲ್ಲಿ ಕೂಡ ಸ್ನಾನ ಮಾಡಿದ್ರೆ ಹೆಚ್ಚಿನ ಫಲ ಇರುತ್ತೆ. ನಾವು ನದಿಗಳಲ್ಲಿ ಸ್ನಾನ ಮಾಡಬೇಕು ಅಂತ ಒಂದೊಂದು ಹೆಜ್ಜೆ ಮುಂದೆ ಇಟ್ಕೊಂಡು ಹೋಗ್ತಾ ಇದ್ದರೆ ಒಂದೊಂದು ಹೆಜ್ಜೆಗೂ ಅಶ್ವಮೇಧ ಮಾಡಿದ ಫಲ ಸಿಗುತ್ತೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಹಾಗಾಗಿ ಇದು ಒಂದು ತಿಂಗಳು ಮಾಘ ಸ್ನಾನನ ಮಾಡಬೇಕು. ಅಶಕ್ತರಾಗಿರೋರು, ಮಾಡೋಕ್ಕಾಗೋದೇ ಇಲ್ಲ ಅಂಥವರು ಕಡೆಯ 3 ದಿನ ಆದರೂ ಕೂಡ ಈ ಮಾಘ ಸ್ನಾನನ ಮಾಡಬೇಕು ಅಂತ ಹೇಳ್ತಾರೆ. ನಾವು ನದಿಗಳಲ್ಲಿ ಮಾಘ ಸ್ನಾನ ಮಾಡಿದ್ರೆ ಮೇಘಗಳು ಕೂಡ ಗರ್ಜಿಸುತ್ತವಂತೆ, ಇವನು ಅತ್ಯಂತ ಪಾಪಿಯಾಗಿದ್ದರೂ ನಾನು ಅವನನ್ನು ರಕ್ಷಿಸ್ತೀನಿ ಅಂತ. ಯಮಧರ್ಮರಾಜ ಕೂಡ ಚಿತ್ರಗುಪ್ತನಿಗೆ ಹೇಳ್ತಾನಂತೆ, ಇವನು ಇಲ್ಲಿವರೆಗೆ ಎಷ್ಟು ಪಾಪ ಮಾಡಿದರೂ ಕೂಡ ಅದನ್ನೆಲ್ಲ ಅಳಿಸಾಕಿ ಅಂತ. ಯಾರು ಈ ಮಾಘ ಸ್ನಾನ ಮಾಡೋದಿಲ್ವೋ ಅವರಿಗೆ ದುರ್ಗತಿಯಾಗಿ ನೀಚ ಜನ್ಮದಲ್ಲಿ ಜನಿಸ್ತಾರೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಮಾಘ ಮಾಸದಲ್ಲಿ ಮಾಘ ಸ್ನಾನನ ಮಾಡಿ. ನಾನು ಕೂಡ ಮಾಡ್ತಾಯಿದ್ದೀನಿ. ಮತ್ತು ಈ ಮಾಘ ಮಾಸದಲ್ಲಿ ಭಗವದ್ಗೀತೆ, ಭಾಗವತ ಮತ್ತು ವಿಷ್ಣು ಸಹಸ್ರನಾಮದ ಪಾರಾಯಣ ಮಾಡಬೇಕು. ಹಾಗಾಗಿ ನಾನು ಭಗವದ್ಗೀತೆ ಶ್ಲೋಕನ ಪಾರಾಯಣ ಮಾಡಿದೆ. ಇಂತಹ ಮಾಘ ಮಾಸದಲ್ಲಿ ನಾವು ತ್ರಿವೇಣಿ ಸಂಗಮ, ಪ್ರಯಾಗ್ ಕ್ಷೇತ್ರದಲ್ಲಿ ಸ್ನಾನ ಮಾಡಿದ್ರೆ ಕೋಟಿ ಪುಣ್ಯ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಾದರೆ ಕನ್ಯಾಕುಮಾರಿ, ರಾಮೇಶ್ವರ, ಟಿ ನರಸೀಪುರ, ಇಲ್ಲಿ ಕಾವೇರಿ, ಕಬಿನಿ ಮತ್ತು ಸ್ಫಟಿಕ ನದಿಗಳ ಸಂಗಮ ಆಗುತ್ತೆ. ಮತ್ತು ಮದ್ದೂರಿನ ಶಿಂಷಾ ನದಿ, ನಂಜನಗೂಡಿನ ಕಪಿಲಾ ಕೌಂಡಲ್ಯ ನದಿ ಸಂಗಮ, ಮತ್ತು ಶ್ರೀರಂಗಪಟ್ಟಣದ ಸಂಗಮ, ಭಾಗಮಂಡಲ, ತುಂಗಭದ್ರಾ ಸಂಗಮ, ಮತ್ತು ಭೀಮಾ ಮತ್ತು ಅಮರಜ ನದಿಗಳ ಸಂಗಮ ಕ್ಷೇತ್ರವಾದ ಗಾಣಗಾಪುರ, ಈ ಥರ ಸಂಗಮ ಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದ್ರೆ ಹೆಚ್ಚಿನ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸಾಧ್ಯ ಆದರೆ ಈ ಮಾಘ ಮಾಸದಲ್ಲಿ ಒಂದಿನನಾದರೂ ನದಿ ಸ್ನಾನ ಮಾಡಿ. ಮತ್ತು ನಾನು ಇವತ್ತು ಪೂಜೆಯನ್ನು ಮುಗೀತು, ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕಿ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಹಾಕೋಣ ಅಂತ ಹೊರಟೆ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಅಶ್ವತ್ಥ ವೃಕ್ಷನ ಮುಟ್ಟಿ ಮುಟ್ಟಿನೇ ಪ್ರದಕ್ಷಿಣೆ ಮಾಡ್ತಾರೆ. ಏನಂದರೆ ಶನಿವಾರ ಬಿಟ್ಟು ಬೇರೆ ದಿನಗಳಲ್ಲಿ ಅಶ್ವತ್ಥ ವೃಕ್ಷನ ಮುಟ್ಟಬಾರ್ದು, ಯಾಕೆಂದರೆ ಅಲ್ಲಿ ಅಲಕ್ಷ್ಮಿ ವಾಸ ಇರುತ್ತೆ. ಹಾಗಾಗಿ ಅಶ್ವತ್ಥ ವೃಕ್ಷನ ಶನಿವಾರ ಬಿಟ್ಟು ಬೇರೆ ದಿನಗಳಲ್ಲಿ ಮುಟ್ಟಬಾರ್ದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.